ಇದ್ದೀರಾ ಎಲ್ಲರೂ ಕೂಡ ವಿಶ್ ಮಾಡಿದ್ದೀರಾ, ಬ್ಲೆಸ್ ಮಾಡಿದ್ದೀರಾ, ಪ್ರೀತಿ ಕೊಟ್ಟಿದ್ದೀರಾ, ಆಶೀರ್ವಾದ ಕೊಟ್ಟಿದ್ದೀರಾ, ಎಲ್ಲರಿಗೂ ಕೂಡ thank you ನನ್ನ ಹಾಗೂ ಗಣೇಶ್ ಕಡೆಯಿಂದ. ಗೌರಮ್ಮ ನೋಡಿ, ಇನ್ನೊಂದು ತಿಂಗಳಲ್ಲಿ ಕರು ಹಾಕ್ತಾಳೆ ಅವಳು, ಚುಬ್ಬಮ್ಮ. ಪುಟ್ಟಕ್ಕಿ ಆದಮೇಲೆ ಎಂಥ ಚೇಂಜಸ್ ಆಗಿದೆ ಮನೆಯಲ್ಲಿ ಅಂತ ಹೇಳಿದರೆ, ಅಪ್ಪ ಸೋಲಾರ್ ಟಾರ್ಪಲ್ ಮಾಡಿಸಿದ್ದಾರೆ. ಒಂದು ನೋಡಿ, ಮದ್ರೆಂಗಿ ಇನ್ನೂ ಕೂಡ ಹೋಗಲಿಲ್ಲ, ಮೆಹಂದಿ ಮೆಹಂದಿ ಹಾಕಿದ್ದು. ಕಿಂಕಿ ಕಿಂಕಿ ಕಿಂಕಿ. ಹಾಂ, ಒಂದೇ ಬಾಳೆಹಣ್ಣು ಇದು ಮಾಡಿದ್ದು ನಾನು. ಆ್ಯಕ್ಚುಲಿ ಎಂತ ಗೊತ್ತುಂಟಾ, ತುಂಬ ಕ್ರಿಸ್ಪಿನೆಸ್ ಬರೋದಿಲ್ಲ ಇದು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ, ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಮದುವೆ ಆದಮೇಲಿಂದ ಡೈಲಿ ವ್ಲಾಗ್ ಅಂತೇಳಿ ಇವತ್ತೇ ಮಾಡ್ತಿರೋದು, ಅದು ನಮ್ಮ ಮನೆಯಿಂದಲೇ. ನಾನು ಅತ್ತೆ ಮನೇಲೆಲ್ಲ ವ್ಲಾಗ್ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಅದು ಮದುವೆದು ತುಂಬ ಎಡಿಟಿಂಗ್ ಇತ್ತಲ್ಲ, ಮತ್ತು ರಿಸೆಪ್ಷನಿದು ಎಡಿಟಿಂಗ್ ಇತ್ತು, ನಾವು ಹೋದದ್ದೆಲ್ಲ ಎಡಿಟಿಂಗ್ ಎಲ್ಲ ಇತ್ತು, ಅದೆಲ್ಲ ಕಂಪ್ಲೀಟಾಗಿ ಇವತ್ತು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ. ಇನ್ಮೇಲಿಂದ ಕಂಟಿನ್ಯೂ ವ್ಲಾಗ್ ಮಾಡುವಂತಿದ್ದೇನೆ. ನನಗೆ ಅಲ್ಲಿ ಮದುವೆ ಆದಮೇಲಿಂದ ಸಹ ಒಂದು 3-4 ದಿವಸ ಆದಮೇಲೆ ಜ್ವರ ಬರಲಿಕ್ಕೆ ಸ್ಟಾರ್ಟ್ ಅದು ಒಂದು ವಾರ ಇತ್ತು. ಅದು ಕಮ್ಮಿಯಾಗಿ ಇಲ್ಲಿ ಬಂದು ಮನೆಗೆಲ್ಲ ಸೆಟ್ಲಾಗಿ ಮತ್ತೆ ಮೊನ್ನೆ ಕೇರಳಕ್ಕೆ ಹೋಗಿದ್ವಲ್ಲ, ಅಲ್ಲಿಂದ ಬಂದು ಮತ್ತೆ ಜೋರು ಜ್ವರ ಸ್ಟಾರ್ಟಾಗಿ ನಿನ್ನೆಲ್ಲ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಇವಾಗಲೂ ಸಹ ಉಂಟು ಜ್ವರ, ಅಂದರೆ ಕಡಿಮೆ ಆಗ್ತಾ ಬಂದಿದೆ. ವಾಯ್ಸ್ ಎಲ್ಲ ಬೇರೆ ಥರ ಇರ್ಬೋದು, ನನ್ನ ಮೊದಲಿನಾಗೆ ಇಲ್ಲ. ರಿಕವರಿ ಮಾಡ್ಕೊಳ್ತಾ ಇದ್ದೇನೆ, ಟ್ಯಾಬ್ಲೆಟ್ ತಿಂತಿದ್ದೇನೆ, ಕಡಿಮೆ ಆಗ್ತಾ ಉಂಟು. ಹಾಗೆ ಮತ್ತು ನಿಮಗೆ ಅಂತೇಳಿ ನನಗೆ ವ್ಲಾಗಲ್ಲಿ ಎಲ್ಲರಿಗೆ ಸಹ thank you ಹೇಳಲಿಕ್ಕಾಗಿರಲಿಲ್ಲ. ಕಮೆಂಟಲ್ಲಿ ಸುಮಾರು ಜನರು ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹಾಕಿದ್ದೀರಾ, ಎಲ್ಲರೂ ಕೂಡ ವಿಶ್ ಮಾಡಿದ್ದೀರಾ, ಬ್ಲೆಸ್ ಮಾಡಿದ್ದೀರಾ, ಪ್ರೀತಿ ಕೊಟ್ಟಿದ್ದೀರಾ, ಆಶೀರ್ವಾದ ಕೊಟ್ಟಿದ್ದೀರಾ, ಎಲ್ಲರಿಗೂ ಕೂಡ thank you ನನ್ನ ಹಾಗೂ ಗಣೇಶ್ ಕಡೆಯಿಂದ. Thank you so much. ಇದೇ ಥರ ನಮಗೆ ಪ್ರೀತಿ ಕೊಡ್ತಾ ಇರಿ, ಬ್ಲೆಸ್ ಮಾಡ್ತಾ ಇರಿ ಅಂತ ನಾವಿಬ್ಬರು ಯಾವತ್ತೂ ನಿಮ್ಮ ಹತ್ರ ಕೇಳ್ಕೊಳ್ತೇವೆ. ಹಾಗೆ ಮತ್ತು ಇನ್ನು ನಾನು ಇಲ್ಲೇ ಇರ್ತೇನೆ ಅಪ್ಪನೊಟ್ಟಿಗೆ. ಅವರು ವೀಕ್ಲಿ ಒನ್ಸ್ ಬಂದು ಹೋಗ್ತಾರೆ. ಅದು ನಾನು ಮೊನ್ನೆ ಕೂಡ ಹೇಳಿದ್ದೆ ನಿಮಗೆ, ಯಾಕಂದರೆ ಅವರಿಗೆ ಅಲ್ಲಿಂದ ಇಲ್ಲಿಗೆ ಡೈಲಿ ರನ್ನಿಂಗ್ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಅಂದರೆ ಹೋಗಿ ಬರಲಿಕ್ಕೆ ಕಷ್ಟ ಆಗ್ತದೆ. 2 ಅವರ್ಸ್ ಜರ್ನಿ ಉಂಟು. ಹಾಗೆ ಮತ್ತೇನಂತ ಹೇಳಿದರೆ ಬ್ಯಾಂಕ್ ಅವರಿಗೆಲ್ಲ ಸೆಕೆಂಡ್ ಸ್ಯಾಟರ್ಡೆ ಮತ್ತು ಫೋರ್ತ್ ಸ್ಯಾಟರ್ಡೆ ರಜೆ ಇರ್ತದಲ್ಲ, ಹಾಗಾಗಿ ಆ ದಿವಸ ಮಾತ್ರ ಫ್ರೈಡೇ ಬರ್ತಾರೆ. ಮತ್ತು ಎಲ್ಲರೂ ಕೂಡ ಅಪ್ಪನನ್ನು ಬಿಟ್ಟು ಹೋಗ್ತೀರಾ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದಕ್ಕೆ ನಾನು ಮೊನ್ನೆ ಹೇಳಿದ್ದೆ, ನಾನು ಇಲ್ಲೇ ಇರ್ತೇನೆ ಅವರೊಟ್ಟಿಗೆ. ಮತ್ತು ಅಷ್ಟೇ. ಮತ್ತು ಎಂತಾದರೂ ಅಪ್ಡೇಟ್ಸ್ ಇದ್ದರೆ ನಾನು ಖಂಡಿತ ನಿಮಗೆ ಹೇಳ್ತೇನೆ. ಮತ್ತು ಏನಂತ ಹೇಳಿದರೆ, ಬೆಳಗ್ದು ವರ್ಕೆಲ್ಲ ಆಯಿತು, ಇನ್ನು ದನಗಳಿಗೆ ಒಂದು ಕುಡಿಲಿಕ್ಕೆ ಕೊಟ್ಟು ಹೊರಗೆ ಬಿಡಬೇಕು. ಬನ್ನಿ, ನಿಮಗೆ ಸುಮಾರು ದಿವಸದಿಂದ ಮಂಗಳಗೌರಿ ಮತ್ತು ಪುಟ್ಟಕ್ಕ ನಾನು ತೋರಿಸಿರ್ಲಿಲ್ಲಲ್ಲ, ಬನ್ನಿ. ಇಬ್ಬರು ನೋಡಿ, ರಿಂಕು ಮತ್ತು ಡಿಂಕು. ಇವನು ಮಲಗಿರುವವನು ರಿಂಕು, ಎದ್ದು ಕೂತು ನೋಡ್ತಿದ್ದಾನಲ್ಲ ಇವನು ಡಿಂಕಿ. ಯಾಕಂದರೆ ಅವನ ಎಕ್ಸ್ಪ್ರೆಷನಲ್ಲೇ ಗೊತ್ತಾಗ್ತದೆ, ಈಗಲೂ ಹೀಗೆ ಹೆದರ್ತಾ ಇರ್ತಾನೆ.
ರಿಂಗಿ, ಏ ಸುಬ್ಬಣ್ಣ, ಬೆಳಗಾಯಿತು ಮಗುವೇ, ಏಳು. ರಿಂಕಿ ಎಂತ ನಿದ್ದೆ ಮಾಡೋದು ಹಾಗೆ? ಹಾಂ, ರಾತ್ರಿ ಇಡೀ ನಿದ್ದೆ, ಹಗಲು ಸಹ ನಿದ್ದೆನೆ. ಗೌರಮ್ಮ ನೋಡಿ, ಇನ್ನೊಂದು ತಿಂಗಳಲ್ಲಿ ಕರು ಹಾಕ್ತಾಳೆ ಅವಳು. ಚುಬ್ಬಮ್ಮ ಪುಟ್ಟಕ್ಕಿ. ಇನ್ನು ಇವ್ರಿಗೆ ಕುಡಿಲಿಕ್ಕೆ ತಗೊಂಡು ಬರಬೇಕು. ಎಂತಂತೇಳಿದರೆ ಹುಲ್ಲು ನೋಡಿ ಇವರು ತಿನ್ನುವುದಿಲ್ಲ ಅಂತ ಸುಮ್ಮನೆ ಹೊತ್ಕೊಂಡು ಬರೋದು ನಾನು ಕಷ್ಟಪಟ್ಟು. ಇವರು ತಿನ್ನಲಿಕ್ಕಿಲ್ಲ, ಹಾಗೆ ಬಿಟ್ಟು ಬಿಡೋದು. ಮತ್ತು ಇದನ್ನೇ ಕೆಳಗಡೆ ಹಾಕೋದು ಸೊಪ್ಪಾಗೆ. ಗೌರಿದು ಅಕ್ಟೋಬರ್ ಲಾಸ್ಟಿಗೆ ಡೇಟ್, ಅಂದರೆ ಡೆಲಿವರಿಗೆ. ನನ್ನ ಮದುವೆ ಆದಮೇಲೆ ಎಂಥ ಚೇಂಜಸ್ ಆಗಿದೆ ಮನೆಯಲ್ಲಿ ಅಂತ ಹೇಳಿದರೆ, ಅಪ್ಪ ಸೋಲಾರ್ ಟಾರ್ಪಲ್ ಮಾಡಿಸಿದ್ದಾರೆ. ಅಂದರೆ ಟೆಂಪರರಿಯಾಗಿ ಮಳೆಗಾಲದಲ್ಲಿ. ಈಗ ನಮಗೆ ಮಳೆ ಆಯಿತಾ, ನಿಮಗೆ ಹೇಗೆ ಅಂತ ಗೊತ್ತಿಲ್ಲ, ನೋಡುವವ್ರದ್ದೆಲ್ಲ ಹೇಗುಂಟು ಅಂತ. ನಮಗೀಗ ಒಂದು 4-5 ಡೇಸಿಂದ ಜೋರು ಮಳೆ ಈಗ ನಿಂತಿದೆ. ನಿನ್ನೆ ಇಷ್ಟೊತ್ತಿಗೆ ಜೋರು ಮಳೆ ಇತ್ತು. ಅದಕ್ಕೆ ಈಗ ಅಡಿಕೆ ಎಲ್ಲ ಸಿಗ್ತದಲ್ಲ, ಅದು ಒಣಗಿಸ್ಲಿಕ್ಕೆ ಹಾಕ್ತಾರಲ್ಲ, ಅದನ್ನು ಟೆಂಪರರಿಯಾಗಿ ಮಾಡಿಸಿದ್ದಾರೆ. ನೆಕ್ಸ್ಟ್ ಅಮೌಂಟ್ ಆದಾಗೆ ಪರ್ಮನೆಂಟ್ ಮಾಡಿಸೋದು ಅಂತಿದ್ದಾರೆ. ಅದು ತೋರಿಸ್ತೇನೆ ಬನ್ನಿ. ಇದರೊಳಗಡೆ ಬಂದರೆ ಉಂಟಲ್ಲ ಬಿಸಿ ಅನ್ನಿಸ್ತದೆ. ಅಡಿಕೆ ಎಲ್ಲ ಎಷ್ಟು ಚೆಂದ ಒಣಗಿ ಉಂಟು ನೋಡಿ. ಮತ್ತು ಬಟ್ಟೆ ವಾಶ್ ಮಾಡಿ ಸಹ ಇಲ್ಲಿ ಹಾಕ್ಬೋದು. ಅಪ್ಪ ಬಳ್ಳಿ ಕಟ್ಟಿ ಕೊಟ್ಟಿದ್ದಾರೆ. ಇಷ್ಟಗಾಲದಲ್ಲಿ ಉಂಟು. ಇದು ಪ್ಲೇಸ್ ಎಲ್ಲಿ ಗೊತ್ತುಂಟಾ? ನಾವು ತರಕಾರಿ ಮಾಡ್ತಿದ್ವಲ್ಲ ಲಾಸ್ಟ್ ಟೈಮ್, ಇಲ್ಲಿಂದಲೇ ನಾನು ನೆಲಬಸಳೆ ಕೊಯ್ತಿದ್ದೆ, ಇಲ್ಲಿಂದಲೇ ಬೆಂಡೆಕಾಯಿ ಹರಿವೆ ಎಲ್ಲ ತೆಗಿತಿದ್ವಲ್ಲ, ಅದು ಇದೇ ಪ್ಲೇಸ್. ಇನ್ನು ಇಲ್ಲಿ ತರಕಾರಿ ಮಾಡಲಿಕ್ಕಿಲ್ಲ, ತರಕಾರಿ ಇಲ್ಲಿ ಅಷ್ಟೇ. ಇಲ್ಲಿ ಸ್ವಲ್ಪ ಸ್ಪೇಸ್ ಉಂಟಲ್ಲ, ಇಲ್ಲಿ ಅಷ್ಟೇ ಮಾಡೋದು. ಇದಿನ್ನು ಸೋಲಾರ್ ಟರ್ಪಲಿಗೆ ಹಾಗೆ. ಕೂರ ಮತ್ತು ಟಿಂಕಿ ಇಬ್ಬರು ಕೂಡ ಇಲ್ಲೇ ಇದರೊಳಗೆ ಇರ್ತಾರೆ. ಯಾಕಂದರೆ ಅಲ್ಲಿಂದ ಜನ ಬರುವಾಗ ಇಲ್ಲಿಂದ ಎದ್ದು ಬಂದು ಹೊಗಳಲಿಕ್ಕೆ ಒಳ್ಳೆ ಖುಷಿ ಆಗ್ತದೆ. ಒಂದು ನೋಡಿ ಮದ್ರೆಂಗಿ ಇನ್ನೂ ಕೂಡ ಹೋಗಲಿಲ್ಲ, ಮೆಹಂದಿ ಹಾಕಿದ್ದು ಇವನಿಗೆ ಹಾಕಲಿಲ್ಲ ಮಾತ್ರ. ಡಿಂಗಿ ಟಿಂಗಿ ಟಿಂಗಿ. ದನಗಳನ್ನು ಹೊರಗೆ ಬಿಟ್ಟಾಯಿತು. ಇವತ್ತೇನೋ ಒಂದು ಸ್ವಲ್ಪ ಬಿಸಿಲುಂಟು, ಹೀಗೆ ಇದ್ದರೆ ಸಾಕಿತ್ತು ಒಂದು ಮಧ್ಯಾಹ್ನ ತನಕ. ಯಾಕಂದರೆ ಇವರು ಒದ್ದೆ ಆಗ್ತಾರೆ, ನನಗೆ ಹೊತ್ತೊತ್ತಿಗೆ ಬರುವಾಗ ನಾನು ಕೂಡ ಒದ್ದೆ ಆಗ್ತೇನೆ, ಒದ್ದೆ ಆದರೆ ಮತ್ತೆ ಜ್ವರ ಬರ್ತದೆ. ಹಾಗೆ ಬನ್ನಿ ಹೋಗುವ ಮನೆಗೆ. ಟಿಂಕಿ ಕಿಂಕಿ ಕಿಂಕಿ ಕಿಂಕಿ.
ನಾನು ನಿಮಗೆ ಮೊನ್ನೆ ಹೇಳಿದ್ದೆ ಅಲ್ಲ, ಮೊನ್ನೆ ಹೇಳಿದ್ದೆ ಅಂದರೆ ನನ್ನ ಅಶ್ವಿನಿ ಹೋಣಿದು ಡೆಲಿವರಿ ಆಯಿತು ಅಂತ. ಇವ್ರದ್ದು ಗಣೇಶ್ ಅವ್ರದ್ದು ತಂಗಿದು. ನಾನು ಅವತ್ತು ಸೀಮಂತಕ್ಕೆಲ್ಲ ಹೋಗಿದ್ದೆಲ್ಲ, ಅವರಿಗೆ ಹೆಣ್ಣು ಮಗು. ನಾನು ಹೇಳಿರಲಿಲ್ಲ ನಿಮಗೆ, ಅಂದರೆ ಅದು ಬರುವ ಗಡಿಬಿಡಿಯಲ್ಲಿ ಹೇಳಲಿಕ್ಕೆ ಸಹ ಮರೀತು. ಹಾಗೆ ಅಂದರೆ ಅವ್ರದ್ದು ವ್ಲಾಗೆಲ್ಲ ಮಾಡಿ ಸುಮಾರು ಹಾಕಿದ್ದೆ. ನೀವು ಸುಮಾರು ಜನ ವಿಶ್ ಮಾಡಿದ್ರಿ ಅವರಿಗೆ, ಬ್ಲೆಸ್ ಕೂಡ ಮಾಡಿದ್ರಿ. ಏನಂದರೆ ಅವರಿಗೆ ಡೆಲಿವರಿ ಆಗ್ತದೆ ಅಂತ ಹೇಳಿ ನಾವು ಸೆಪ್ಟೆಂಬರಲ್ಲಿ ಮದುವೆ ಇಟ್ಟದ್ದು. ಅಕ್ಟೋಬರಲ್ಲಿ ಡೆಲಿವರಿ ಆಗೋದು ಸೆಪ್ಟೆಂಬರಲ್ಲೇ ಆಗಿದೆ. ಅಂದರೆ 4ಕ್ಕೆ ಮದುವೆ, 5ಕ್ಕೆ ರಿಸೆಪ್ಷನ್, 6ಕ್ಕೆ ಅವರು ಡೆಲಿವರಿ ಕೂಡ ಆಗಿದ್ದಾರೆ. ಹಾಗೆ ಅವರು ಅಲ್ಲಿದ್ದಾರೆ ಗಣೇಶ್ ಅವರ ಮನೆಯಲ್ಲಿ, ಅಂದರೆ ನನ್ನ ಅತ್ತೆ ಮನೆಯಲ್ಲಿದ್ದಾರೆ. ನಾನು ಮೊನ್ನೆ ಇರುವಷ್ಟು ದಿವಸ ಅವರೊಟ್ಟಿಗೆ ಮಾತಾಡ್ತಾ ಮಗುವೊಟ್ಟಿಗೆ ಆಟಾಡ್ತಾ ಎಲ್ಲ ಇದ್ದೆ. ಇವಾಗ ಇನ್ನು ನೆಕ್ಸ್ಟ್ ಮಂತ್ ಹೋಗಲಿಕ್ಕೆ ಅಂತ ಅನಿಸ್ತದೆ, ಗೊತ್ತಿಲ್ಲ ಯಾವಾಗ ಹೋಗುದು ಅಲ್ಲಿಗೆ ಅಂತ. ಅವರು ನೀವೆಲ್ಲ ವಿಶ್ ಮಾಡೋದಕ್ಕೆ thank you. ಮತ್ತು ಮೊನ್ನೆ ಕಮೆಂಟಲ್ಲಿ ಕೆಲವರು ಕೇಳಿದ್ರಿ ಎಂಥ ಪಾಪು ಅವರಿಗೆ ಅಂತ, ಅದಕ್ಕೆ ಹೇಳಿದ್ದು ನಾನು. ಹಾಗೆ ನಾನು ದನಗಳಿರುವ ಹತ್ತಿರ ಸೊಪ್ಪಿಗೆ ಬಂದಿದ್ದೆ. ಸೊಪ್ಪು ಆಯಿತು ಒಂದು ಕಟ್ಟ, ಮತ್ತು ಕತ್ತಲಾಯಿತು, ಮಳೆ ಸಹ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನಾನು ಕೋಟು ಮತ್ತು ಪ್ಲಾಸ್ಟಿಕ್ ಎಂತ ತರಲಿಲ್ಲ. ಸೊಪ್ಪು ಇಲ್ಲಿ ಉಂಟು ನೋಡಿ, ಕಟ್ಟ ಕಟ್ಟಿದ್ದೇನೆ. ಇಲ್ಲಿ ಮನೆಗೆ ಹೋಗುವ. ರಿಂಕಿ, ಏ ರಿಂಕಿ, ಎಂತದ? ಹಾಂ, ಲೈಟಾಗಿ ಮಳೆ ಬರ್ತಾ ಉಂಟು, ನಿಮಗೆ ಕಾಣಿಸ್ಲಿಕ್ಕಿಲ್ಲ. ಲೈಟ್ ಅಂದರೆ ತುಂಬ ಲೈಟ್. ಹೀಗೆ ನಿನ್ನೆ ಮೊನ್ನೆಯಿಂದ ಬರ್ತಾ ಉಂಟು ಮಳೆ. ಆಲ್ಮೋಸ್ಟ್ ವರ್ಕ್ ಎಲ್ಲ ಮನೆ ಒಳಗಿದೆಲ್ಲ ಕೆಲಸ ಮುಗಿಸಿ ಈಗ ಮತ್ತೆ ದನಗಳ ಹತ್ರ ಬಂದೆ ಅವರನ್ನು ಬದಲಿಸುವ ಅಂತ. ಕಟ್ಟಿದ್ದು ಒಬ್ಳನ್ನೇ, ಹಾಗೆ ಅವಳನ್ನೊಂದು ಬದಲಿಸಿ ಹೋಗುವ ಅಂತ ಬಂದೆ. ಇಲ್ಲ ಅಂತೇಳಿದರೆ ಲೇಟ್ ಆಗ್ತದೆ, ಮತ್ತು ಇನ್ನು ಹೋಗಿ ಸಾಂಬಾರು ಪ್ರಿಪೇರ್ ಮಾಡಬೇಕು. ಹಾಗಾಗಿ ಅದು ಪ್ರಿಪೇರ್ ಮಾಡಿ ಬರುವಷ್ಟರಲ್ಲಿ ಲೇಟ್ ಆಗ್ತದೆ ಅಂತ ಹೇಳಿ ಮುಂಚೆ ಬಂದೆ. ಈಗ ಇವಳು ಕಾಣಿಸ್ತಿಲ್ಲ ಮಾರೆ, ನೋಡ ಬನ್ನಿ. ಅಲ್ಲಿ ಸರಿ ಅಲ್ಲಿ ನಿಂತಿದ್ದಾಳೆ, ಅದು ಸಹ ಹುತ್ತ ಉಂಟು ನೋಡಿ, ಹಾಗೆ ಅದು ಕಾಣ್ತಾ ಇರಲಿಲ್ಲ ಅವಳು. ಹೋಗುವ ನಾವು ಮಂಗು ಹತ್ರ ಹೋಗುವ ಆಯಿತಾ? ಅವಳು ಸೀದಾ ನನ್ನನ್ನು ಕರ್ಕೊಂಡು ಇವಳಿರುವ ಹತ್ರ ಬಂದಳು. ನಂಗೆ ಗೊತ್ತೇ ಇರಲಿಲ್ಲ ಇವಳು ಇಲ್ಲಿದ್ದಾಳೆ ಅಂತ. ನಾನು ಆ ಕಡೆ ಮಸ್ತ್ ತುಂಬ ಆ ಕಡೆ ಕಟ್ಟಿದ್ದೆ ಆಯಿತಾ, ಅಲ್ಲಿ ಕಾಡು ಮಸ್ತ್ ತುಂಬ ಕಾಣ್ತುಂಟಲ್ಲ, ಅಲ್ಲಿಗಿಂತ ಆಚೆ ಕಟ್ಟಿದ್ದು. ಅವಳು ಸೀದಾ ಇಲ್ಲಿಗೆ ಬಂದಿದ್ದಾಳೆ ರೋಡ್ ಹತ್ರಕ್ಕೆ. ಗೌರಿ, ಟೈಮ್ ಟೀಗೆ ನೋಡಿ ಇವರಿಬ್ಬರಿದ್ದಾರೆ, ರಿಂಕಿ ಡಿಂಕಿ ಮತ್ತು ನಮ್ಮ ಟಿಂಕಿ ಕೂಡ. ಅಪ್ಪನಿಗೆ ಚಳಿ, ಅದಕ್ಕೆ ಅವರು ಚಳಿ ಕಾಯಿಸ್ತಾ ಇದ್ರು, ಈಗ ಬಂದರು. ಚಹಾ ಕುಡ್ದಾಯಿತು, ನಾನು ಹುಲ್ಲಿಗೆ ಹೋಗ್ತಾ ಇದ್ದೇನೆ. ಮೊದಲೆಲ್ಲ ಎರಡು ಕಟ್ಟೆಲ್ಲ ಮಾಡಲಿಕ್ಕಿತ್ತು ಹುಲ್ಲು, ಈಗ ಒಂದು ಕಟ್ಟ ಮಾಡಿ ಸಾಕಾಗ್ತದೆ. ಇನ್ನು ಸಹ ದನಗಳನ್ನು ಕರ್ಕೊಂಡು ಬಂದು ಹಟ್ಟಿಯಲ್ಲಿ ಕಟ್ಟಲಿಲ್ಲ, ಯಾಕಂದರೆ ಅಲ್ಲಿ ಸ್ವಲ್ಪ ಹುಲ್ಲುಂಟು, ಸೊಪ್ಪುಂಟು, ಹಾಗೆ ಮೈತಾ ಇರಲಿ ಅಂತ ಬಿಟ್ಟದುಂಟು. ಅವ್ರು ಹೀಗೆ ಮನೆ ಹತ್ರ ಗೇಟ್ ಹತ್ರಕ್ಕೆ ಬಂದಾಗೆ ಕರ್ಕೊಂಡ್ಬಂದು ಕಟ್ಟಿ ಹಾಕೋದು. ಅಷ್ಟರೊಳಗೆ ನಂದು ಹುಲ್ಲಾದರೆ ಈಸಿ ಆಗ್ತದೆ ಅಂತ. ನಿನ್ನೆ ಸಹ ಹಾಗೆ ಮಾಡಿದ್ದು, ಮೊನ್ನೆ ಸಹ ಹಾಗೆ ಮಾಡಿದ್ದು. ಹುಲ್ಲನ್ನು ಮಾಡಿ ಹೋಗುವ. ಮಳೆಗೆ ನೀರು ನೋಡಿ, ಕಣಿಯಲ್ಲೆಲ್ಲ ನೀರು ಇನ್ನೂ ಸಹ ಕಡಿಮೆ ಆಗಲಿಲ್ಲ. ಮೊನ್ನೆಲ್ಲ ಮಳೆ ಇತ್ತಲ್ಲ, ರಾತ್ರಿ ಎಲ್ಲ ತುಂಬ ನೀರು ಬರ್ತಿತ್ತು ಹೊಳೆಯಲ್ಲಿ. ಅಂದರೆ ಈವ್ನಿಂಗ್ ಆಗುವಾಗ ಮಳೆ ಬರುವುದು, ನೈಟ್ ಆಗುವಾಗ ಹೊಳೆಯಲ್ಲಿ ತುಂಬ ನೀರು ಬರ್ತದೆ. ನಮ್ಮದಲ್ಲಿ ಎಂಥದ್ದು mangaluru ಲ್ಲಿ ಬೀಚ್ ಸೈಡಲ್ಲೆಲ್ಲ ಕಡಲ್ ಕೊರೆತ ಆಗ್ತದಲ್ಲ, ಹಾಗೆ ಆಗಿದೆ ಇಲ್ಲಿ. ಬೇಲಿದು ಕಂಬ ಎಲ್ಲ ಬಿದ್ದಿದೆ ಅಂತ. ಈ ಕೋಳಿ ಇಲ್ಲಿ ನೋಡಿ ಅಂತೆ. ನಿನ್ನೆ ಸ್ವಲ್ಪ ಕೆಂಪು ಕೆಂಪಿತ್ತು ನೀರು, ಇವತ್ತು ಸ್ವಲ್ಪ ಕ್ಲಿಯರ್ ಆಗಿದೆ, ಯಾಕಂದರೆ ನಿನ್ನೆ ಹಾಗೆ ಮಳೆ ಇಲ್ಲ. ಕಂಬ ನೋಡಿ ಅಲ್ಲಿ ಬಿದ್ದದ್ದು. ಅಂದರೆ ಇದು ಮಣ್ಣು ಹೋದಾಗೆ ಹೋದಾಗೆ ಆ್ಯಕ್ಚುಲಿ ತೋಟ ಹಾಗೆ ಇತ್ತಾಯ್ತಾ ನಮ್ಮದು. ನೀರು ಬಂದು ಬಡ್ದು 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 ಇಲ್ಲಿ ತನಕ ತಲುಪಿದೆ. ಹಾಗೆ ಟಿಂಕಿ ಬಂದಿದ್ದಾನೆ. ಟಿಂಕಿ, ಹಾಂ, ಎಂತಕ್ಕೆ ಬಂದದ್ದಾ? ಮಿಡತೆ ಹಿಡಿಲಿಕ್ಕೆ. ಬೆಕ್ಕುಗಳು ಯಾರು ಬರುವುದಿಲ್ಲ ಮಿಡತೆ ಹಿಡಿಲಿಕ್ಕೆ ಆಗಲಿ ಮತ್ತು ನನ್ನೊಟ್ಟಿಗೆ ಹುಲ್ಲಿಗೆ ಆಗಲಿ. ಟಿಂಕಿ ಒಬ್ಬ ಬಂದು ಸೈನ್ ಹಾಕಿ ಹೋಗ್ತಾನೆ ಅಷ್ಟೇ.
ಫುಲ್ಲಾಯಿತು, ಮಳೆ ಸಹ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅಪ್ಪನನ್ನು ಹೋಗಿ ಕರೆದು ಬರಬೇಕು, ಅವರು ಅಡಿಕೆ ಹೆಕ್ತಾ ಇದ್ದಾರೆ. ಹನಿಲಿಕ್ಕೆ ಸ್ಟಾರ್ಟ್ ಆಯಿತು ಮಳೆ ನೋಡಿ ಅಂತೆ. ಕಾಣಲಿಕ್ಕಿಲ್ಲ ಈ ಸೊಪ್ಪು ಇದರಲ್ಲೆಲ್ಲ, ಕೇಳ್ತಿರ್ಬೋದು ಅಂದ್ಕೊಳ್ತೇನೆ ನಾನು. ಫುಲ್ಲು ಮನೆಗೆ ತಲುಪಿಸಿದೆ. ಇವಳು ನೋಡಿ ಮುಂಚೆ ಬಂದಿದ್ದಾಳೆ ಪುಟ್ಟಕ್ಕನನ್ನು ಬಿಟ್ಟು. ಅವಳು ಪಾಪ ಅಲ್ಲಿದ್ದಾಳೆ, ಅವಳನ್ನು ಕರ್ಕೊಂಡು ಬರಬೇಕು. ಗೌರಿ, ಮಳೆ ಬರ್ತಾ ಉಂಟು ಮಾತ್ರ ನೋಡಿ, ಈಗ ಬರಲಿಕ್ಕೆ ಸ್ಟಾರ್ಟ್ ಆದ್ದು. ಓಹೋ <laughs> ಶುಭಮ್ಮ ಹೀಗೆ ಮಾಡ್ತಾ ಇರು ಅಂತ ಹೇಳುದವಳು. ಮಳೆಯಲ್ಲಿ ಒದ್ದೆ ಆದ್ರೆ ತುರಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅನಿಸ್ತದೆ, ಮತ್ತೆ ಉಣುಗು ಇರ್ತದಲ್ಲ ಅದಕ್ಕೆ. ಬುಡ್ಡಮ್ಮ, ಜೂಲಿ, ಜೂ, ಮಳೆ ಬರ್ತುಂಟು ಅಂತ ಇಲ್ಲಿ ಬಂದು ಕೂತಿದ್ದಾಳೆ ಅವಳು. ಮಳೆ ನೋಡಿ ಅಂತೆ ಜೋರು ಬಂದು ನಿಂತಿತ್ತು. ಬಾ ಜೂ, ಜೂಲಮ್ಮ. ಹ್ಞೂ.
ಇದು ನೇಂದ್ರೆ ಬಾಳೆ ಉಂಟಲ್ಲ, ಕಾಯಿ ಇರುವಾಗ ಅಂದರೆ ಬೆಳೆದಿರುವಾಗ ಚಿಪ್ಸ್ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲ ಸಹ. ನಾನು ಹಣ್ಣು ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಅಂದರೆ ಮುಂಚೆ ನನ್ನ ಅಪ್ಪ ಚಿಪ್ಸ್ ಮಕ್ಕಳಿಗೆ ಅಂತೇಳಿ ಮಾಡಿರ್ತಿದ್ರು ನಮಗೆ ಅಂತ. ಆವಾಗ ಒಂದೊಂದು ಹಣ್ಣಿದ್ದರೆ ಅದು ತುಂಬ ಟೇಸ್ಟ್ ಸಿಗ್ತಾಯಿತ್ತು ನಮಗೆ. ಅದಕ್ಕೆ ಒಂದ್ಸಲ ಟ್ರೈ ಮಾಡುವ ಅಂತ, ಹೇಗಾಗ್ತದೆ ನೋಡುವ ಬನ್ನಿ.
ಒಂದೇ ಬಾಳೆಹಣ್ಣು ಇದು ಮಾಡಿದ್ದು ನಾನು. ಆ್ಯಕ್ಚುಲಿ ಎಂತ ಗೊತ್ತುಂಟಾ, ತುಂಬ ಕ್ರಿಸ್ಪಿನೆಸ್ ಬರೋದಿಲ್ಲ ಇದು. ಬೆಳೆದದ್ದು ಮಾಡ್ತೇವಲ್ಲ ಆ ಥರ ಕ್ರಿಸ್ಪಿನೆಸ್ ಬರೋದಿಲ್ಲ, ಆದರೆ ಟೇಸ್ಟ್ ಏನೋ ಒಂಥರ ಚೆಂದ ಉಂಟು. ನೀವು ಯಾರಾದರೂ ಟ್ರೈ ಮಾಡಿದ್ದೀರಾ ಅಂತ ನನಗೆ ಹೇಳಿ ಆಯಿತಾ. ಮತ್ತು ಈ ಥರ ಇದ್ದದ್ದುಂಟಲ್ಲ, ಇದು ಕ್ರಿಸ್ಪಿನೆಸ್ ಬರ್ತದೆ, ಆದರೆ ಇದು ಸ್ವಲ್ಪ ಜಾಸ್ತಿ ಎಣ್ಣೆಯಲ್ಲಿ ಕಾಯಿತು ಹಾಗೆ ಕಲರ್ ಬಂದದ್ದು. ಇದು ನೋಡಿ ಸೂಪರ್ ಉಂಟು ಮಾತ್ರ.
ದಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @Anusha krishna Nayak ಅಂತ ಫಾಲೋ ಮಾಡಿ. ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.